Welcome to my channel hashtag Suvarna Panchayathi. ನಾನು ನಿಮ್ಮ anandareddy. ಇವತ್ತು ಬಿಸಿ ಊಟದ ವಿಚಾರವನ್ನು ತಮ್ಮ ಗಮನಕ್ಕೆ ತರೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಸರ್ಕಾರಿ ಶಾಲೆಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಮಕ್ಕಳು ಓದ್ತಾ ಇರೋದು. ಮಿಡಿಲ್ ಕ್ಲಾಸ್ ಫ್ಯಾಮಿಲೀಸ್ ಕುಟುಂಬಗಳಿಂದ ಓದ್ತಾ ಇರತಕ್ಕಂಥ ಮಕ್ಕಳಿಗೆ ಸರ್ಕಾರದಿಂದ ಬಿಸಿ ಊಟ ಕಾರ್ಯಕ್ರಮ ನಡೀತಾ ಐತೆ. ಇದರಲ್ಲಿ ಮೊಟ್ಟೆ ಕೊಡ್ತಾರೆ, ಮತ್ತು ದಿನ ಹಾಲು ಕೊಡ್ತಾರೆ, ಮಧ್ಯಾಹ್ನ ಬಿಸಿ ಊಟ ಕೊಡ್ತಾರೆ. ಬಿಸಿ ಊಟದ ಜೊತೆಗೆ ಬಾಳೆಹಣ್ಣು ಬೇಕಾದರೂ ಬಾಳೆಹಣ್ಣು, ಮತ್ತು ಮೊಟ್ಟೆ ತಿನ್ನೋರಿಗೆ ಮೊಟ್ಟೆ, ಮೊಟ್ಟೆ ತಿಂದ ಇರೋರಿಗೆ ಬಾಳೆಹಣ್ಣು ಕೊಡ್ತಾರೆ. ಈ ಕಾರ್ಯಕ್ರಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ತಿಪ್ಪಾಪುರ ಸರ್ಕಾರಿ ಶಾಲೆಯಲ್ಲಿ ಶಾಲೆಗೆ ನಾನು ಭೇಟಿ ಮಾಡಿದೆ. ಅಲ್ಲಿ ಭೇಟಿ ಮಾಡಿದಾಗ ಅಲ್ಲಿನ ಪ್ರಭಾರ ಮುಖ್ಯ ಶಿಕ್ಷಕರು ಮತ್ತು ಬಿಸಿ ಊಟದ ಬಿಸಿ ದೊಡ್ಡಬಳ್ಳಾಪುರ ತಾಲೂಕು ಬಿಸಿ ಊಟದ ಅಧಿಕಾರಿ ಶಶಿಶೇಖರ್ ಅವರು ಮಾತನಾಡಿರ್ತಕ್ಕಂಥ ಈ ವಿಡಿಯೋ ತುಂಬ ಚೆನ್ನಾಗಿದೆ. ಇವತ್ತು ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕಾದ್ರೆ ಶ್ರೀಮಂತರು ಉಳ್ಸೋಕ್ಕೆ ಸಾಧ್ಯ ಇಲ್ಲ. ಬಡವರೇ ಸರ್ಕಾರಿ ಬಡ ಮಕ್ಕಳೇ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋದ್ರಿಂದ ಬಡ ಮಕ್ಕಳಿಂದಾನೇ ಸರ್ಕಾರಿ ಶಾಲೆ ಉಳ್ಕೊಂಡೈತೆ ಅಂತ ಹೇಳ್ಬೋದು. ಈ ಸರ್ಕಾರಿ ಶಾಲೆಗಳೆಲ್ಲ ಯಾಕೆ ಸರ್ಕಾರಿ ಶಾಲೆಗಳಲ್ಲಿ ಓದ್ಸಲ್ಲ ನಾವು ಅಂತಂದರೆ ಸರ್ಕಾರಿ ಶಾಲೆಗಳ ಮೇಲೆ ನಂಬಿಕೆ ಕಳ್ಕೊಂಡೈತೆ. ಇದಕ್ಕೂ ಕಾರಣ ಶಿಕ್ಷಕರು ಅಂತ ಕೆಲವರು ಆರೋಪ ಮಾಡ್ತಾ ಇದ್ದಾರೆ. ನಾನು ಹೇಳೋದೇನು ಅಂತಂದರೆ, ಕೆಲವರು ಇಂಗ್ಲೀಷ್ ಮೀಡಿಯಮ್ ಓದಿಸ್ಬೇಕು ಅನ್ನೋರು ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಾರೆ, ಕನ್ನಡ ಮೀಡಿಯಮ್ಗೆ ಓದಬೇಕು ಅನ್ನೋರು ಕನ್ನಡ ಮೀಡಿಯಮಲ್ಲಿ ಓದ್ತಾರೆ, ಅದಕ್ಕೂ ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾರೆ. ಅಲ್ಲಿವರೆಗೂ ಚೆನ್ನಾಗಿದೆ. ಇವಾಗ ಇಂಗ್ಲೀಷ್ ಮೀಡಿಯಮ್ಮು ಪ್ರತಿಯೊಂದು ಕುಟುಂಬದಲ್ಲಿ ಕೂಡ ನನ್ನ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ಮಲ್ಲಿ ಓದಲಿ ಅನ್ನೋದನ್ನು ಅಭಿಪ್ರಾಯ. ಏನು ಶ್ರೀಮಂತರ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮಲ್ಲಿ ಓದೋದು, ನಾವು ಬಡ ಮಕ್ಕಳು ನಮ್ಮ ಮಕ್ಕಳು ಇಂಗ್ಲೀಷ್ ಕಲ್ತ್ಕೊಳ್ಳಿ, ಇಂಗ್ಲೀಷ್ ಓದಲಿ, ಇಂಗ್ಲೀಷಲ್ಲಿನೇ ಬೆಳೀಲಿ ಅಂತ ಆಸೆ ಪಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬಿಸಿ ಊಟದ್ದು ಕೆಲವರು ಮೊಟ್ಟೆಯನ್ನು ತಿನ್ನಲ್ಲ, ಆದರೆ ಮೊಟ್ಟೆಯನ್ನು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ. ಮೊಟ್ಟೆಯನ್ನು ತಿನ್ನಬೇಕು, ತಿಂದ್ರೇ ಆರೋಗ್ಯವಾಗಿರ್ತಾರೆ. ಇದಕ್ಕೆ ಸಂಬಂಧಪಟ್ಟೆ ಮೊಟ್ಟೆ ಮತ್ತು ಬಾಳೆಹಣ್ಣು ಮತ್ತು ಬಿಸಿ ಊಟ. ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಟೆಕ್ಸ್ಟ್ ಬುಕ್ಸು ಕೊಡ್ತಾರೆ, ಯೂನಿಫಾರ್ಮು ಕೊಡ್ತಾರೆ, ಶೂ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಆದರೆ ನಾವು ಸರ್ಕಾರಿ ಶಾಲೆಗಳನ್ನು ಬಿಟ್ಟು ಖಾಸಗಿ ಶಾಲೆಗಳಲ್ಲಿ ಓದಿಸ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸೋದು, ಬೆಳೆಸೋದು ಮತ್ತು ಅದರ ಅಭಿವೃದ್ಧಿ ಪಡಿಸೋದು ಕೇವಲ ಮಿಡಿಲ್ ಕ್ಲಾಸ್ ಮಧ್ಯತರಗತಿ ಕುಟುಂಬಗಳು. ಅವ್ರನ್ನ ನಂಬ್ಕೊಂಡೇ ಈ ಶಿಕ್ಷಕರು ಕರೆಕ್ಟಾಗಿ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಪಾಠ ಹೇಳಿ ಒಳ್ಳೆ ವಿದ್ಯೆಯನ್ನು ಕಲಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ವಿಡಿಯೋ ನಿಮ್ಗೇನಾನ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶಾಂತಿ ಶಾಂತಿ ಶಾಂತಿ.
ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಅನ್ನದಾತ ಸುಖೋ ಭವ, ಸಮಸ್ತ ಲೋಕ ಸುಖೋ ಭವ.
ನನ್ನ ಹೆಸರು ಲಕ್ಷ್ಮಿ ಅಂತ. ತಿಪ್ಪಾಪುರ ಸ್ಕೂಲಲ್ಲಿ ಐದು ವರ್ಷದಿಂದ ಅಡುಗೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಒಂಬತ್ತುವರೆಗೆ ಬರ್ತೀವಿ. ಬಂದಿದ ತಕ್ಷಣ ಕಸ ಗುಡಿಸಿ ಒರೆಸಿ, ಆಮೇಲೆ ಮಕ್ಕಳಿಗೆ ಹಾಲೆಲ್ಲ ಕೊಟ್ಟು, ತರಕಾರಿ ಎಲ್ಲ ಹಚ್ಕೊಂಡು, ಬೇಳೆ ಅಕ್ಕಿ ಎಲ್ಲ ನೀಟಾಗಿ ತೊಳ್ಕೊಂಡು ಎರಡು ಮೂರು ಸಾರಿ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಿ ಅಕ್ಕಿ ಆಯ್ಕೊಂಡು ಕಲ್ಲೆಲ್ಲ ಇದ್ದರೆ ನೀಟ್ ಮಾಡಿಕೊಂಡು ಒಂದು ಐದು ಸಾರಿ ನೀಟಾಗಿ ತೊಳ್ಕೊಂಡು ಅನ್ನ ಮಾಡ್ಕೊಂಡು ರೆಡಿ ಮಾಡ್ಕೊತೀವಿ. ಆಮೇಲಿಂದ ಬೇಳೆ ಎಲ್ಲ ಹಾಯ್ಕೊಂಡು ತೊಳೆದು ನೆನೆಸಿ ಒಂದು ಅರ್ಧ ಗಂಟೆ ತರಕಾರಿ ಎಲ್ಲ ನೀಟಾಗಿ ಹಚ್ಕೊಂಡು ನೀಟಾಗಿ ಒಂದು ನಾಲ್ಕು ಸಾರಿ ತೊಳ್ಕೊಂಡು ಆಮೇಲೆ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಆಮೇಲೆ ಮಕ್ಕಳಿಗೆ ನೀಟಾಗಿ ಕಸ ಗುಡಿಸಿ ಎಲ್ಲ ತಟ್ಟೆ ಎಲ್ಲ ತೊಳೆದು ನೀಟಾಗಿ ಬಡಿಸ್ತೀವಿ. ಹನ್ನೆರಡು ಐವತ್ತಕ್ಕೆಲ್ಲ ಊಟ ಕೊಡ್ತೀವಿ.
ನನ್ನ ಹೆಸರು ಶಶಿಶೇಖರ್ ಅಂತ, ಸಹಾಯಕ ನಿರ್ದೇಶಕರು, ಪಿ ಎಂ ಪೋಷಣ್ ಶಕ್ತಿ ನಿರ್ಮಾಣ ಅಕ್ಷರ ದಾಸೋಹ ಇಲಾಖೆ, ತಾಲೂಕ್ ಪಂಚಾಯತಿ ದೊಡ್ಡಬಳ್ಳಾಪುರ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಒಟ್ಟು ಮುನ್ನೂರ ಐವತ್ತಾರು ಸರ್ಕಾರಿ ಅನುದಾನಿತ ಒಂದ ಒಂದರಿಂದ ಹತ್ತನೇ ತರಗತಿಯ ಮಕ್ಕಳು ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಹಾಗೆಯೇ ಹದಿನೆಂಟು ಸಾವಿರದ ಆರುನೂರ ಅರವತ್ತು ಮಕ್ಕಳು ನಮ್ಮ ತಾಲೂಕಿನಲ್ಲಿ ಈ ಒಂದು ಪೋಷಣ್ ಶಕ್ತಿ ನಿರ್ಮಾಣನ ಫಲಾನುಭವಿಗಳಾಗಿರ್ತಾರೆ. ಈ ಒಂದು ನಮ್ಮ ತಾಲೂಕಿನಲ್ಲಿ ಮುನ್ನೂರ ಐವತ್ತಾರು ಶಾಲೆಗಳಲ್ಲಿ ಅಡುಗೆ ಕೇಂದ್ರಗಳಿವೆ. ಹಾಗೆಯೇ ನಮ್ಮ ಒಂದು ಸೋಮವಾರ ಮೆನು ಏನಿರುತ್ತೆ ಅಂದರೆ ಅನ್ನ, ಸೊಪ್ಪು ಮತ್ತು ತರಕಾರಿ ಸಾಂಬಾರು ಇರ್ತದೆ. ಮಂಗಳವಾರ ತರಕಾರಿ ಪಲಾವ್ ಮತ್ತು ತಾಲ್ ದೋವೆ ಇರುತ್ತೆ. ಟೊಮೆಟೊ ಬಾತ್ ಅಥವಾ ತರಕಾರಿ ಪಲ್ಯವನ್ನು ಕೂಡ ಕೊಡ್ತಾ ಇದ್ದೇವೆ. ಹಾಗೆಯೇ ಬುಧವಾರ ಬಂದು ಅನ್ನ, ಬೇಳೆ ರಸಂ ಮತ್ತು ಕಾಳು ಪಲ್ಯ, ತರಕಾರಿ ಪಲ್ಯ ಕೊಡ್ತಾ ಇದ್ದೇವೆ. ಗುರುವಾರ ಅನ್ನ ಮತ್ತು ಮಿಶ್ರ ತರಕಾರಿ ಸಾಂಬಾರು ಕೊಡ್ತಾ ಇದ್ದೀವಿ. ಶುಕ್ರವಾರ ಬಿಸಿಬೇಳೆ ಬಾತ್ ಮತ್ತು ಖಾರ ಬೂಂದಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಶನಿವಾರ ತರಕಾರಿ ಉಪ್ಪಿಟ್ಟನ್ನು ಕೊಡ್ತಾ ಇದ್ದೇವೆ. ತರಕಾರಿ ಮತ್ತು ಉಪ್ಪು ಮತ್ತು ಸಾಂಬಾರು ಪದಾರ್ಥಗಳಿಗೆ ಶಾಲೆಗಳಿಗೆ ಸಿ ಜಿಯನ್ನು ನಾವು ಆ ಉಳಿತಾಯ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದೇವೆ. ಒಂದರಿಂದ ಐದನೇ ತರಗತಿಯವರೆಗೆ ಮಕ್ಕಳಿಗೆ ತರಕಾರಿ ಐವತ್ತು ಗ್ರಾಮ್ ಇರುತ್ತೆ, ಉಪ್ಪು ಎರಡು ಗ್ರಾಮ್ ಇರುತ್ತೆ, ಬೇಳೆ ಇಪ್ಪತ್ತು ಗ್ರಾಮ್ ಇರುತ್ತೆ ಮತ್ತು ಅಡುಗೆ ಎಣ್ಣೆ ಐದು ಗ್ರಾಮ್ ಇರ್ತದೆ. ಆರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಅಕ್ಕಿ ನೂರೈವತ್ತು ಗ್ರಾಮ್, ಬೇಳೆ ಮೂವತ್ತು ಗ್ರಾಮ್, ಹಾಗೆಯೇ ಎಣ್ಣೆ ಬ ಏಳುವರೆ ಗ್ರಾಮ್ ಇರ್ತದೆ. ಸೊ ಬೇಳೆ ಇಪ್ ಮೂವತ್ತು ಗ್ರಾಮ್ ರೀತಿಯ ಪದಾರ್ಥಗಳನ್ನು ಕೊಡ್ತಾ ಇದ್ದೇವೆ. ಅಡುಗೆ ಸಿಬ್ಬಂದಿಯವರು ಮುನ್ನೂರ ಐವತ್ತಾರು ಶಾಲೆಗಳಲ್ಲಿ ಆರುನೂರ ಹನ್ನೆರಡು ಅಡುಗೆ ಸಹಾಯಕರು ಮತ್ತು ಮುಖ್ಯ ಅಡುಗೆಯವರು ಸೇರಿ ಅಷ್ಟು ಸಿಬ್ಬಂದಿ ನಮ್ಮ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಶುಚಿ ಮತ್ತು ರುಚಿಯಾಗಿ ಮಕ್ಕಳಿಗೆ ಪೋಷಣಯುಕ್ತವಾದಂತಹ ಆಹಾರ ಪದಾರ್ಥಗಳನ್ನು ಕೊಡೋದಕ್ಕೆ ತರಬೇತಿಯನ್ನು ಕೊಟ್ಟಿರ್ತೇವೆ. ಮತ್ತು ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರಿಗೂ ಕೂಡ ಇದು ತರಬೇತಿ ಮತ್ತು ಸಭೆಗಳಲ್ಲಿ ಆಗಾಗ್ಗೆ ತಿಳುವಳಿಕೆ ಮತ್ತು ಮಾರ್ಗದರ್ಶಿ ತತ್ವಗಳನ್ನು ಅಥವಾ ಸೂಚನೆಗಳನ್ನು ಕೊಡ್ತಾ ಇರ್ತೇವೆ. ನಮ್ಮ ತಾಲೂಕಿನಲ್ಲಿ ಯಾವುದೇ ತೊಂದರೆ ಇಲ್ಲದೆ ಸ ಸುಲಲಿತವಾಗಿ ಎಲ್ಲ ಕಡೆಯೂ ಕೂಡ ಮಕ್ಕಳಿಗೆ ಬಿಸಿ ಊಟ ಅಥವಾ ಅಕ್ಷರದಾಸೋಹ ಎರಡು ಸಾವಿರದ ಎರಡನೇ ಸಾಲಿನಿಂದನೂ ಕೂಡ ಇಲ್ಲಿವರೆಗೂ ನಡ್ಕೊಂಡು ಬಂದಿರ್ತದೆ. ಪೂರಕ ಪೌಷ್ಟಿಕ ಆಹಾರ ವಿತರಣೆಯಲ್ಲಿ ಮಕ್ಕಳಿಗೆ ಪ್ರತಿದಿನ ಮೊಟ್ಟೆಯನ್ನು ಸ್ವೀಕರಿಸ್ತಕ್ಕಂಥ ಮಕ್ಕಳಿಗೆ ಮೊಟ್ಟೆಯನ್ನು ಕೊಡಿಸ್ತಾ ಇದ್ದೇವೆ. ಹಾಗೆ ಮೊಟ್ಟೆಯನ್ನು ಯಾರು ಸ್ವೀಕರಿಸಲ್ಲ ಅಂತಹ ಮಕ್ಕಳಿಗೆ ಎರಡು ಬಾಳೆಹಣ್ಣುಗಳನ್ನು ಕೊಡ್ತಾ ಇದ್ದೇವೆ. ಬೆಳಿಗ್ಗೆ ಹೊತ್ತು ಮಕ್ಕಳಿಗೆ ಸಾಯಿ ಅಶ್ಯೂರೆನ್ಸ್ ವತಿಯಿಂದ ಮತ್ತು ಹಾಲಿನ ವಿತರಣೆ ಆಗ್ತಾ ಇದೆ. ಸಾಯಿ ಅಶ್ಯೂರೆನ್ಸ್ ಹಾಲಿನ ಪೌಡ್ರು, ಇದು ಪೂರಕ ಪೌಡರ್ ಮತ್ತು ಹಾಲಿನ ವಿತರಣೆ ಆಗ್ತಾ ಇದೆ. ಅಡುಗೆ ಸಿಬ್ಬಂದಿಯವರಿಗೆ ನಾವು ಶುಚಿಯಾಗಿ ಮತ್ತು ರುಚಿಯಾಗಿ ಸ್ವಚ್ಛತೆಯಾಗಿ ಎಲ್ಲ ಮಕ್ಕಳಿಗೂ ಉತ್ತಮವಾದ ರೀತಿಯಲ್ಲಿ ಆಹಾರವನ್ನು ಬೇಯಿಸಿ ಕೊಡಲಿಕ್ಕೆ ನಾವು ಈಗಾಗಲೇ ಮಾರ್ಗದರ್ಶನವನ್ನು ನೀಡಿರ್ತೇವೆ.
ನನ್ನ ಹೆಸರು ಜಯಣ್ಣ ಅಂದ್ಬಿಟ್ಟು ನಾನು ತಿಪ್ಪಾಪುರ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಣ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮಲ್ಲಿ ಸುಮಾರು ಅರವತ್ತರಿಂದ ಅರವತ್ತೈದು ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಪ್ರತಿನಿತ್ಯ ಬಿಸಿ ಊಟದ ವ್ಯವಸ್ಥೆ ಇದೆ, ಕ್ಷೀರಭಾಗ್ಯ ಮತ್ತು ಮೊಟ್ಟೆದ ವ್ಯವಸ್ಥೆ ಇದೆ ವಾರಕ್ಕೆ ಆರು ದಿನನೂ. ಮತ್ತು ನಮಗೆ ಮಕ್ಕಳಿಗೆ ಅಡುಗೆ ಮಾಡಲಿಕ್ಕೆ ನೀರು ಉಪ್ಪಿನ ಮಿಶ್ರಿತ ಇರ್ತಾಯಿತ್ತು. ಹಾಗಾಗಿ ನಮಗೆ I T C ಕಂಪ್ನಿಯಿಂದ ನಮಗೆ ಈ ಥರ ಮಕ್ಕಳಿಗೆ ಅಡುಗೆ ಮಾಡಬೇಕು ಅಂತ ಹೇಳಿದಾಗ ಅವರು ಸಿ ಎಸ್ ಆರ್ ನಿಧಿಯಿಂದ ಈ ಒಂದು ವಾಟರ್ ಫಿಲ್ಟ್ರನ್ನು ಕೊಟ್ಟಿದ್ದಾರೆ. ಇದರ ನೀರು ಫಿಲ್ಟರ್ ಆಗುತ್ತೆ, ಮಿಷಿನ್ ಇದೆ, ಫಿಲ್ಟರ್ ಬರ್ತಕ್ಕಂಥದ್ದು. ಇದರಲ್ಲೇ ನಾವು ಪ್ರತಿನಿತ್ಯ ಅಡುಗೆ ಮಾಡೋದು. ಹೊರಗಡೆ ನೀರನ್ನು ಯಾವುದಕ್ಕೂ ಕೂಡ ಅಡುಗೆಗೆ ನಾವು ಬಳಸಲ್ಲ. ಮಕ್ಕಳಿಗೆ ಕುಡಿಲಿಕ್ಕೋಸ್ಕರ ಬೇರೆ ಒಂದು ಸಪ್ರೇಟು ಸಿ ಎಸ್ ಆರ್ ಅನುದಾನದಲ್ಲಿ ಇದನ್ನು ವಾಟರ್ ಫಿಲ್ಟ್ರನ್ನು ಹಾಕೊಂಡಿದ್ವಿ. ಪ್ರತಿನಿತ್ಯ ಮಕ್ಕಳಿಗೆ ಎರಡು ಕ್ಯಾನ್ ನೀರನ್ನು ನಾವು ವಾಟರ್ ಫಿಲ್ಟರಲ್ಲೇ ತಂದು ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಹೊರಗಡೆಯಿಂದ ನೀರಾಗಲಿ ಮಕ್ಕಳಿಗೆ ಆಗಲಿ ನೀರಿನ ಪ್ರತಿಯೊಂದೊಂದು ಶುದ್ಧೀಕರಿಸಿದ ನೀರನ್ನೇ ಮಕ್ಕಳಿಗೆ ಕುಡಿಯೋಕ್ಕೆ ಕೊಡ್ತಾ ಇದ್ದೀವಿ.
ನಾನು ದಿನ ಬರ್ತೀನಿ ಇಲ್ಲಿ. ಪುಸ್ತಕಗಳು ಮತ್ತು ಪೇಪರ್ಗಳನ್ನ ಓದಿ ಅನುಕೂಲ ಆಗುತ್ತೆ.
ಏನೇನು ಪುಸ್ತಕ ಓದ್ತೀರಾ?
ಕತೆ ಕತೆಗಳ ಪುಸ್ತಕ, ಆಮೇಲೆ ನೀತಿ ಕತೆಗಳ ಪುಸ್ತಕ, ಪೇಪರು ಅವೆಲ್ಲ ಓದುತ್ತೀನಿ.